ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿರುವಂಥ ಕೊಮಾರನಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ಶ್ರೀ lakshmi ranganatha swamy ದೇವಸ್ಥಾನ ಐತೆ. ಈ ದೇವಸ್ಥಾನಕ್ಕೆ ಹೆಳವನಕಟ್ಟೆ ಶ್ರೀ lakshmi ranganatha swamy ಅಂತಾನೂ ಕರೀತಾರೆ. ಯಾಕೆ ಈ ಕ್ಷೇತ್ರಕ್ಕೆ ಹೆಳವನಕಟ್ಟೆ ಅಂತ ಕರೀತಾರೆ, ಮತ್ತೆ ಹೆಳವನಕಟ್ಟೆ ಗಿರಿಯಮ್ಮನಿಗೂ ಮತ್ತೆ lakshmi ranganatha ಸ್ವಾಮಿಗೂ ಏನು ಸಂಬಂಧ ಇದೆ, ಎಲ್ಲ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ದಾವಣಗೆರೆಯಿಂದ ಕುಮಾರನಹಳ್ಳಿಗೆ ಒಂದು ಇಪ್ಪತ್ತೇಳು ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಮಲೆಬೆನ್ನೂರಿಗೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಮಲೆಬೆನ್ನೂರಿಂದ ಎರಡು ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರೋದು ಕುಮಾರನಹಳ್ಳಿಗೆ. ಇದೊಂದು ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳ್ಬೋದು. ಸಂಕ್ರಾಂತಿ ಟೈಮಲ್ಲಿ ಅವಾಗ ಬರ್ತಾರೆ ಇಲ್ಲಿಗೆ ಪಿಕ್ನಿಕ್ ತರ, ಮತ್ತೆ ಭಾಗೀರಥಿ ಅಂತ ಹೇಳ್ತೀವಲ್ವಾ, ಆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಮತ್ತೆ ಇನ್ನೊಂದು ಹೇಳಲೇಬೇಕು, ಧನುರ್ಮಾಸದಲ್ಲಿ ಒಂದು ತಿಂಗಳವರೆಗೂ ವಿಶೇಷವಾದಂತಹ ಪೂಜೆ ನಡೆಯುತ್ತೆ. ಮತ್ತೆ ಶ್ರಾವಣ ಮಾಸದಲ್ಲಿ ಗಂಗೆ ಪೂಜೆ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅವಾಗ ಸುತ್ತಮುತ್ತಲಿನ ಗ್ರಾಮ ದೇವತೆಗಳು ಸಹ ಬರ್ತಾರೆ. ಹರಳಳ್ಳಿ ಆಂಜನೇಯ ಸ್ವಾಮಿ ಆಗಿರ್ಬೋದು, ಹೆರಳಿಯಿಂದ ರಂಗನಾಥ ಸ್ವಾಮಿ ಆಗಿರ್ಬೋದು, ಕೋಡಿಮಾರಮ್ಮ ಆಗಿರ್ಬೋದು, ಏಕನಾಥೇಶ್ವರಿ ಅಮ್ಮನವರಾಗಿರ್ಬೋದು, ಎಲ್ಲ ಸುತ್ತಮುತ್ತಲಿನ ಗ್ರಾಮ ದೇವತೆಗಳು ಎಲ್ಲ ಬರ್ತಾರೆ. ಅವಾಗ ಕಾರ್ಣಿಕ ಆಗುತ್ತೆ. ನಮ್ಮ ಹರಳಹಳ್ಳಿ ಆಂಜನೇಯ ಸ್ವಾಮಿ ಬರೋವರೆಗೂ ಯಾವುದು ನಡೆಯೋದೇ ಇಲ್ಲ ಅನ್ನೋದು ತುಂಬಾ ಒಂದು ವಿಶೇಷ ಅಂತ ಹೇಳ್ಬೋದು. ನಮ್ಮೂರಿನ ಆಂಜನೇಯ ಸ್ವಾಮಿ ಅಲ್ವಾ, ಸ್ವಲ್ಪ ನಮಗೆ ಹಿಗ್ಗು ಇದ್ದೇ ಇರುತ್ತೆ. ಅದೊಂದು ದೊಡ್ಡ ಜಾತ್ರೆ ಆಗುತ್ತೆ, ಅವಾಗ ಕಾರ್ಣಿಕ ನಡೀತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಹೇಳಲೇಬೇಕು ನಿಮಗೆ, ಅದಂತೂ ಹೇಳಕ್ಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಇಲ್ಲಿ ಸುತ್ತಮುತ್ತಲಿನ ಗ್ರಾಮದ ಹೆಣ್ಣು ಮಕ್ಕಳು ಅಂದ್ರೆ ಗಂಡನ ಮನೆಗೆ ಹೋಗಿರ್ತಾರಲ್ಲ, ಅವರೆಲ್ಲ ಸಹ ಈ ಟೈಮಲ್ಲಿ ಸಿಗ್ತಾರೆ. ಅಂದ್ರೆ ಎಲ್ಲರೂ ಸೇರ್ತಾರೆ, ಎಲ್ಲಾ ಗ್ರಾಮ ದೇವತೆಗಳ ಒಂದು ಸಂಗಮ ಉತ್ಸವ ಅದನ್ನೆಲ್ಲ ನೋಡ್ಲಿಕ್ಕೆ ಒಂದು ಎರಡು ಕಣ್ಣು ಸಾಲದು ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡ ಕಾರ್ಣಿಕ ಜಾತ್ರೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದನ್ನಂತೂ ನೋಡ್ಲಿಕ್ಕೆ. ನಾವೀಗ ದೇವಸ್ಥಾನದ ಬಲಭಾಗದಲ್ಲಿ ಪ್ರದಕ್ಷಿಣೆ ಹೋಗ್ತಾ ಇರ್ಬೇಕಾದ್ರೆ ಬಲಭಾಗದಿಂದ ಮೇಲಿಂದ ನಾವು ನೋಡಿದ್ವಿ ಅಂತಂದ್ರೆ ಕೆಳಗಡೆ ಕೆರೆ ಹತ್ರ ಹೋಗಿದ್ವಲ್ಲ ನಾವಿವಾಗ, ತೆಪ್ಪೋತ್ಸವ ನಡೀತಾ ಇತ್ತಲ್ವಾ, ಅದೆಲ್ಲ ಕಾಣಿಸುತ್ತೆ. ಬನ್ನಿ ನಾವು ಮುಂದೆ ಹೋಗೋಣ, ಒಂದು ಪ್ರದಕ್ಷಿಣೆ ಹಾಕೊಂಬರೋಣ ಎಲ್ಲ ದೇವತೆಗಳನ್ನ ನೋಡ್ಕೊಂಡು. ನಾವು ರಂಗನಾಥ ಸ್ವಾಮಿಯ ಬಲಭಾಗದಿಂದ ಪ್ರದಕ್ಷಿಣೆ ಶುರು ಮಾಡಿದಾಗ ಮಂಜುನಾಥ ಸ್ವಾಮಿ ಮತ್ತೆ ಭೂತರಾಜರ ಗರ್ಭಗುಡಿ ಸಿಗುತ್ತೆ. ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂಗೆ ಹನುಮ, ಭೀಮ ಮತ್ತೆ ಮಧ್ವ ದೇವರುಗಳ ಗರ್ಭಗುಡಿನ ನೋಡ್ತೀವಿ. ಇಲ್ಲಿ ಇನ್ನೂ ಇರುವ ವಿಶೇಷತೆಗಳು ತುಂಬಾ. ಇಲ್ಲಿ ಮದ್ವೆಗಳು ಸಹ ಆಗ್ತವೆ. ಮಂಟಪ ನೋಡ್ತಾ ಇದ್ದೀರಲ್ವಾ, ವಧುವರರ ಮಾಂಗಲ್ಯ ಧಾರಣೆ ಆಗುವಂತಹ ಒಂದು ಮಂಟಪ ಇದು. ಛತ್ರ ಇರೋದ್ರಿಂದ ಇಲ್ಲಿ ಉಳ್ಕೊಳ್ಳೋಕೆ ರೂಮ್ಸ್ ಫೆಸಿಲಿಟಿ ಎಲ್ಲ ಇದೆ. ಹಾಗೆ ಪಕ್ಕದಲ್ಲಿ ಆಶ್ರಮ ಕೂಡ ಇದೆ. ಇವಾಗ ಸಮಯದ ಅಭಾವ ಇರೋದ್ರಿಂದ ನನ್ನಿಂದ ಎಷ್ಟಾಗುತ್ತೆ ಅಷ್ಟನ್ನ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಇಷ್ಟ ಆಯ್ತಲ್ವಾ? ಹಾಗಿದ್ರೆ ಮೊದಲು ಒಂದು ಲೈಕ್ನ ಕೊಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಕಡೆಯಿಂದ ಎಡಗಡೆಯಿಂದ ನೋಡಿದ್ವಿ ಅಂದರೆ ಇಲ್ಲಿ ಲಕ್ಷ್ಮೀದೇವಿ ಅಮ್ಮನವರ ದೇವಸ್ಥಾನ ಇದೆ.
ರಂಗನಾಥ ಸ್ವಾಮಿಯ ಎಡಭಾಗದಲ್ಲಿ. ಸ್ವಲ್ಪ ಹಾಗೆ ಮುಂದೆ ಬಂದ್ವಿ ಅಂದರೆ ನಾವು ಹೆಳವನಕಟ್ಟೆ ಗಿರಿಯಮ್ಮನ ದೇವಸ್ಥಾನನ ನೋಡ್ತೀವಿ. ಫ್ರೆಂಡ್ಸ್, ನೀವು ಹೆಳವನಕಟ್ಟೆ ಗಿರಿಯಮ್ಮ ದೇವಸ್ಥಾನ ಅಂದರೆ ಹೆಳವನಕಟ್ಟೆ ಗಿರಿಯಮ್ಮನ ಬಗ್ಗೆ ತುಂಬ ಕೇಳಿರ್ತೀರ ಅಲ್ವಾ? ಅಂದರೆ ಬುಕ್ಸಲ್ಲೆಲ್ಲ ಓದಿರ್ತೀವಿ. ಹರಿದಾಸ ಸಾಹಿತ್ಯ ರಚನೆಕಾರರಲ್ಲಿ ಹೆಳವನಕಟ್ಟೆ ಗಿರಿಯಮ್ಮ ಮೊದಲನೇ ಕವಿಯತ್ರಿ ಅಂತೇಳಿ. ಫ್ರೆಂಡ್ಸ್, ಯಾರಿಗೆಲ್ಲ ನೆನಪಿದೆ ಹೆಳವನಕಟ್ಟೆ ಗಿರಿಯಮ್ಮನ ಬಗ್ಗೆ ಓದಿರೋದು? ಕಮೆಂಟಲ್ಲಿ ತಿಳಿಸಿ ನೋಡೋಣ. ಇವಾಗ ರಾತ್ರಿ ಹತ್ತು ಗಂಟೆ ಆಗೈತೆ. ನಾವು ತೆಪ್ಪೋತ್ಸವ ಮತ್ತು ದೀಪೋತ್ಸವ ನೋಡ್ಕೊಂಡು ಹಾಗೆ ಹೋಗೋಣ ಅಂತ ಅನ್ಕೊಂಡಿದ್ದು ಅಷ್ಟೇ. ಆದರೆ ರವಿ ನಾನು ಬರ್ತೀನಿ ಕರ್ಕೊಂಡು ಹೋಗಕ್ಕೆ ಅಂತ ಹೇಳಿದರು. ಹಾಗಾಗಿ ಇನ್ನೂ ಟೈಮ್ ಇದೆ ಅಂತೇಳಿ ಚಿನ್ನಿ ತುಂಬ ಪೇಷನ್ಸಿಂದ ವೀಡಿಯೋ ಮಾಡ್ತಾ ಇದ್ದಾಳೆ. ಅಪ್ಪ ಮಗಳು ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ವೀಡಿಯೋ ಮಾಡೋಕ್ಕೆ, ಯಾವುದಕ್ಕಾದರೂ ಆಗಲಿ ಎಷ್ಟು ಟೈಮ್ ಆದರೂ ಬರ್ತಾರೆ. ಪಾಪ ಈಗ ಹೋಟ್ಲು ಕ್ಲೋಸ್ ಮಾಡ್ಕೊಂಡು ರವಿ ಬರ್ತಾರೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಹಾಗಾಗಿ ಬನ್ನಿ ಇವಾಗ ದೇವ್ರ ದರ್ಶನ ಮಾಡ್ಕೊಂಬರೋಣ.
ಅರುಣ ಸಾರಥಿ ಅರುಣ, ವಿಷ್ಣುವಿನ ವಾಹನ ಗರುಡ, ಇವರಿಬ್ರು ಅಣ್ಣ ತಮ್ಮಂದ್ರು. ಅರುಣ ವಿಷ್ಣುವಿನ ಹತ್ರ ಕೇಳ್ಕೊತಾನೆ, ನನ್ನ ಅಣ್ಣ ಗರುಡನನ್ನ ನಿನ್ನ ಸಾರಥಿಯನ್ನಾಗಿ ಮಾಡ್ಕೊಂಡು ನಿತ್ಯ ನಿನ್ನ ಸನ್ನಿಧಿಯಲ್ಲಿರ್ತಕ್ಕಂಥ ಅವಕಾಶವನ್ನು ಕೊಟ್ಟಿದೀಯಾ, ನನಗೂ ಸಹ ನಿನ್ನ ಸನ್ನಿಧಿಯಲ್ಲಿರ್ತಕ್ಕಂಥ ಅವಕಾಶವನ್ನು ಕೊಡು ಅಂತ. ಆವಾಗ ವಿಷ್ಣು ಅರುಣನಿಗೆ ಅಭಯ ಕೊಡ್ತಾನೆ, ಕಲಿಯುಗದಲ್ಲಿ ನಿನ್ನ ಆಸೆ ಈಡೇರಿಸ್ತೀನಿ ಅಂತ. ಅದರ ಪ್ರಕಾರವಾಗಿ ಅರುಣ ಹೆಳವನಾಗಿ ಅವತಾರ ಮಾಡ್ತಾನೆ. ಹೆಳವ ಅಂದ್ರೆ ಕಾಲಿಲ್ದನು ಅಂತ. ದಿನ ದನಗಳನ್ನ ಕಾಯ್ತಾ ಇರ್ತಾನೆ. ಅದರಲ್ಲಿ ಒಂದು ಹಸು ಮಾತ್ರ ಬೇರೆಯಾಗಿ ಬಂದು ಇಲ್ಲಿ ಗುಡ್ಡ ಹುತ್ತದಲ್ಲಿ ಸ್ವಾಮಿ ಇರ್ತಾನೆ, ಹಾಲು ಕರಿತಾ ಇರ್ತಾನೆ. ಅವನ ಮನೆಯಲ್ಲಿ ಅನುಮಾನ ಪಡ್ತಾರೆ, ನೀನೇ ಆಕಳನ್ನ ಹಾಲು ಕರ್ಕೊಂಡು ಕುಡಿತಾ ಇದೀಯಾ ಅಂತ. ಇದೇನ್ ವಿಚಿತ್ರ ಅಂತ ಹೇಳಿ ಆಕಳನ್ನ ಹಿಂಬಾಲಿಸ್ಕೊಂಡಾಗ ಇಲ್ಲಿ ಹಾಲು ಕರಿತಾ ಇರೋ ಗೋಚರವಾಗ್ತದೆ. ಹುತ್ತಾನ ಅಗದ್ ನೋಡ್ತಾನೆ, ಎರಡು ಮೂರ್ತಿಗಳು ಕಾಣ್ತವೆ, ರಂಗ ಮತ್ತು ಲಿಂಗ, ಹರಿ ಮತ್ತು ಹರ. ಸ್ವಾಮಿಯ ಬಲಭಾಗದಲ್ಲಿ ಈಶ್ವರ. ಇದೇನ ಕಲ್ಲು ಬಂಡೆ ಹಿಡ್ಕೊಂಡು ಹೋಗ್ತಾನೆ. ರಾತ್ರಿ ಅವನಿಗೆ ಕನಸಿನಲ್ಲಿ ಸ್ವಾಮಿ ಗೋಚರವಾಗ್ತಾನೆ, ನೀನು ಯಾರು, ಜನ್ಮ ತಾಳಕ್ಕೆ ಕಾರಣ ಏನು ಅಂತ. ಯಾಕೆ ಅಂದ್ರೆ ಸ್ವಾಮಿಯ ಸನ್ನಿಧಿಯಲ್ಲಿ ಇರಬೇಕು ಅಂತ ಅಪೇಕ್ಷೆ ಪಟ್ಟ ಪ್ರಕಾರವಾಗಿ ಸ್ವಾಮಿನೇ ಸ್ವಯಂ ಇಲ್ಲಿ ಭಾಗಿರ್ತಾನೆ. ಆವಾಗ ಅವನಿಗೆ ಜ್ಞಾನೋದಯವಾಗಿ ಇದೇ ಪೂರ್ವ ದೇವಸ್ಥಾನ ಎರಡನೇ ಭಾಗ ಇದೆಯಲ್ಲ, ಆ ಪೂರ್ವ ದೇವಸ್ಥಾನ ಪಕ್ಕದ ಕೆರೆ ಏರಿ ಕಟ್ತಾನೆ, ದನಕರುಗಳಿಗೆ ನೀರು ಅನುಕೂಲ ಆಗ್ಲಿ ಅಂತ. ಅದಕ್ಕೋಸ್ಕರನೇ ದೇವರ ಹೆಸರಕ್ಕಿಂತ ಮುಂಚೆ ಭಕ್ತನ ಹೆಸರು ಕೊನೆ ತನಕ ಉಳಿಯುವ ಉದ್ದೇಶಕ್ಕೋಸ್ಕರ ಹೆಳವನಕಟ್ಟೆ ರಂಗನಾಥ ಅಂತ ಬಂತು. ಯಾಕೆಂದ್ರೆ ಸ್ವಾಮಿ ಹೆಸರಿಗಿಂತ ಮುಂಚೆ ಅವನ ಹೆಸರು ಬಂತು ಅಂತ.
ಆಮೇಲೆ ಈ ದೇವಸ್ಥಾನ ಪ್ರಸಿದ್ಧಿ ಬಂದಿದ್ದು ಗಿರಿಯಮ್ಮನವ್ರ ಕಾಲದಿಂದ. ಗಿರಿಯಮ್ಮ ಅಂದ್ರೆ ಯಾರು? ದ್ವಾಪರಯುಗದಲ್ಲಿ ದೇವಕಿ ಅವತಾರ. ಕೃಷ್ಣ ಪರಮಾತ್ಮನಿಗೆ ಜನ್ಮ ಕೊಟ್ಟರೆ ವಿನಃ ಅವನ ಬಾಲ್ಯ ಲೀಲೆಗಳನ್ನ ನೋಡಿರಲಿಲ್ಲ. ಯಶೋಧಾದೇವಿ ಹತ್ರ ನಂದಗೋಕುಲ ಬೆಳೆತ ಪರಮಾತ್ಮ ಕೇಳಿದಾಗ ಕಲಿಯುಗದಲ್ಲಿ ನಿನ್ನ ಆಸೆ ಈಡೇರಿಸ್ತೀನಿ ಅಂತ. ಅದ್ರ ಪ್ರಕಾರವಾಗಿ ದೇವಕಿ ದೇವಿ ಗಿರಿಯಮ್ಮನಾಗಿ ರಾಣೆಬೆನ್ನೂರಲ್ಲಿ ಜನ್ಮ ತಾಳ್ತಾರೆ. ತಂದೆ ಬಿಷ್ಟಪ್ಪ ಜೋಯಿಸರು ಅಂತ. ಪ್ರಾಪ್ತ ವಯಸ್ಕಾದಾಗ malebennur ಕೊಟ್ಟು ಮದುವೆ ಮಾಡ್ತಾರೆ. ತವ್ರ ಮನೆ ರಾಣೆಬೆನ್ನೂರು, ಗಂಡನ ಮನೆ malebennur. ಗಂಡನ ಹೆಸರು ತಿಪ್ಪರಸರು ಅಂತ. ಮದುವೆ ಆಗ್ತದೆ. ಮದುವೆ ಆದ ಮೊದಲನೇ ದಿವಸ ಅವ್ರ ಯಜಮಾನಿಗಳು ಸರ್ಪ ರೂಪದಲ್ಲಿ ಗೋಚರವಾಗ್ತಾರೆ. ಇದೇನು ವಿಚಿತ್ರ ಅಂತ ಹೇಳಿ ಹೊರ ಬಂದಾಗ, ನಾನು ಆಜೀವ ಪರ್ಯಂತ ಬ್ರಹ್ಮಚಾರಣೆ ಇರ್ತೇನೆ, ನಿಮ್ಮ ವಂಶದ ಉದ್ಧಾರಕ್ಕೋಸ್ಕರ ನನ್ನನ್ನು ಮದುವೆ ಮಾಡ್ಕೊಳ್ರಿ ಅಂತೇಳಿ ಸ್ವತಃ ಅವ್ರನ್ನ ಮದುವೆ ಮಾಡ್ತಾರೆ. ಅನುದಿನವೂ ಬಂದು ಸ್ವಾಮಿನ ಸ್ತುತಿಸ್ತಾ ಇದ್ರೆ ಸ್ವ ಪರಮಾತ್ಮ ಮಗುವಾಗಿ ಬರ್ತಾ ಇರ್ತಾನೆ. ಯಾಕೆಂದ್ರೆ ಅಭಯ ಕೊಟ್ಟ ಪ್ರಕಾರವಾಗಿ ಒಂದು ಸಾರಿ ಮನ್ ಮಂತ್ರಾಲಯದ ಮೂರನೇ ಯತಿಗಳು ಸುಮತೀಂದ್ರ ತೀರ್ಥರು ಬಂದಿರ್ತಾರೆ. ಪೂಜೆ ಎಲ್ಲ ಆಗ್ತದೆ, ತೀರ್ಥ ಪ್ರಸಾದನ ಗಿರಿಯಮ್ಮನವ್ರಿಗೆ ಕೊಡ್ತಾರೆ. ಅಲ್ಲಿರ್ತಕ್ಕ ಪಂಡಿತರೆಲ್ಲ ಅವಹೇಳನ ಮಾಡ್ತಾರೆ, ಒಂದ್ ಹೆಣ್ಣಿಗೆ ಮೊದಲು ಅಗ್ರ ತೀರ್ಥವನ್ನು ಕೊಟ್ಟಲ್ಲ, ಅವನಿಗೆ ಪ್ರಾಶಸ್ತ್ಯವನ್ನು ಕೊಟ್ಟಲ್ಲ ಅಂತ. ಅವ ಸ್ವಾಮಿ ಹತ್ರ ಕಣ್ಣೀರಾಕ್ದಾಗ ಏನ್ ಸಾಕ್ಷಾತ್ ಸ್ವಾಮಿ ಅಲಂಕಾರ ಮಾಡಿದ್ರು, ಮಾಯವಾಗಿ ಅಮ್ಮನವ್ರ ತೊಡೆ ಮೇಲೆ ಮಗುವಾಗಿ ಆಟ ಆಡ್ತಾರೆ. ಅವಾಗೆಲ್ಲ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆವಾಗಲೇ ಒಂದು ಕೀರ್ತನೆಯನ್ನ ರಚನೆ ಮಾಡಿದ್ದಾರೆ, ರಾಮ ಶ್ರೀ ರಘುನಂದನ ಅಂತ ಇದೆ. ಗಿರಿಯಮ್ಮನವರ ಐಕ್ಯವಾದ ಸ್ಥಳ ಕಮ್ಮಾರಗಟ್ಟಿ. ಶ್ರಾವಣ ಶುದ್ಧ ಪಂಚಮಿ ದಿವಸ ತುಂಗಭದ್ರಾ ನದಿಯಲ್ಲಿ ಸಶರೀರವಾಗಿ ಐಕ್ಯವಾಗ್ತಾರೆ. ಅವರು ಬರ್ತಕ್ಕಂಥ ಕೃತಿಗಳು ಲವಕುಶಲ ಕಾಳಗ, ಬ್ರಹ್ಮ ಕೊರವಂಜಿ, ಚಂದ್ರಹಾಸನ ಕತೆ, ಉದ್ದಾಳಿಕನ ಕತೆ, ಶಂಕರಗಂಡರ ಹಾಡು, ಸೀತಾ ಕಲ್ಯಾಣ ಅಂತ ಅನೇಕ ಕೃತಿಗಳೆಲ್ಲ ರಚನೆ ಮಾಡಿದ್ದಾರೆ. ಗಿರಿಯಮ್ಮನವರು ಗೋಪಾಲದಾಸರಿಂದ ದೀಕ್ಷೆ ತಿಳ್ಕೊಂಡಿದ್ರು. ಹರಿಓಂ ಸತ್ಯ. ಈ ದೇವಸ್ಥಾನ ಮುನ್ನೂರು ವರ್ಷಗಳಿಂದ ಈಚೆ ಬೆಳಕಿಗೆ ಬಂದಿದ್ದು. ಈ ತೆಪ್ಪೋತ್ಸವವನ್ನ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಶಂಕರಲಿಂಗ ಭಗವಾನ್ ಸರಸ್ವತಿ ಪರಮಹಂಸರು ಆರಂಭ ಮಾಡಿದ್ರು. ಅಲ್ಲಿಂದ ತದನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರನೇ ವರ್ಷದಲ್ಲಿ ಮೂರನೇ ಸರಿ ಸುಮಾರು ಸ್ವತಂತ್ರ ಬಂದಾಗಿಂದ ಮೂರನೇ ಸರಿ ನಡೀತಾ ಇದೆ. ಇದು ವಿಜೃಂಭಣೆ ಕಾರ್ತೀಕ ಮಾಸದಲ್ಲೇ ತೆಪ್ಪೋತ್ಸವ ಮಾಡೋದು ಶಾಸ್ತ್ರ ಸಮ್ಮತವಾದದ್ದು. ಈ ದಿನ ದೀಪದಾನ, ದೀಪವನ್ನು ಹಚ್ಚುವುದು, ಪ್ರಣತಿಗಳನ್ನ ಒರೆಸುವುದು, ದೀಪಾಚರಣೆ ಸಹಾಯ ಮಾಡೋದು, ಎಣ್ಣೆ ಕೊಡೋದು, ಎಣ್ಣೆ ಜಾಗವನ್ನ ಕೆಲಸ ಮಾಡೋದು, ಇದೆಲ್ಲದೂ ಪುಣ್ಯಕರವಾದದ್ದು ಈ ಕಾರ್ತೀಕ ಮಾಸದಲ್ಲಿ. ಅದಕ್ಕೋಸ್ಕರ ಈ ಸ್ವಾಮಿಯನ್ನ ಕಾರ್ತೀಕ ಮಾಸದಲ್ಲಿ ವಿಶೇಷ ಆರಾಧನೆ ಮಾಡ್ತಾರೆ. ಹರಿಓಂ.
ಫ್ರೆಂಡ್ಸ್, ಇವಾಗ ಹಬ್ಬದ ಗಲಾಟೆ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಅನಿಸ್ತಾ ಇತ್ತು. ಆದರೂ ಸಹ ಅರ್ಚಕರು ತುಂಬ ಪೇಷನ್ಸಿಂದ ರಂಗನಾಥ ಸ್ವಾಮಿಯ ಸಂಪೂರ್ಣ ಕಥೆಯನ್ನು ಹೇಳಿದರು. ಫ್ರೆಂಡ್ಸ್, ಇವಾಗ ನಾವು ಹೆಳವನಕಟ್ಟೆ ಅಂತ ಹೆಸರು ಹೇಗೆ ಬಂತು, ಮತ್ತು ಹರಿಹರರ ಸಂಗಮ ಕ್ಷೇತ್ರ ಹೇಗೆ, ಮತ್ತು ಗಿರಿಯಮ್ಮನಿಗೂ ರಂಗನಾಥ ಸ್ವಾಮಿಗೂ ಏನು ಸಂಬಂಧ ಎಲ್ಲ ತಿಳ್ಕೊಂಡ್ವಿ ಅಲ್ವಾ?
ಫ್ರೆಂಡ್ಸ್, ಹಾಗೆ ದೇವಸ್ಥಾನದ ಮುಂದೆ ದೊಡ್ಡದಾದ ಒಂದು ಅರಳಿ ಮರ ಇದೆ. ಹಾಗೆ ಪಕ್ಕದಲ್ಲಿ ಭವ್ಯವಾದ ಒಂದು ಚಿಕ್ಕದಾದ ಒಂದು ಮಂಟಪ, ಅದರ ಪಕ್ಕದಲ್ಲಿ ಭೂತದೇವರ ಇನ್ನೊಂದು ಕಿರಿದಾದ ಒಂದು ಮಂಟಪ ಇದೆ. ಫ್ರೆಂಡ್ಸ್, ನಮ್ಮ ದಾವಣಗೆರೆಗೆ ಸಮೀಪ ಇರುವ ಹೆಳವನಕಟ್ಟೆ ಶ್ರೀ lakshmi ranganatha swamy ಹಾಗೂ ದೇಗುಲದ ಸುಂದರವಾದಂತಹ ಐತಿಹಾಸಿಕ ಕಥೆ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋಬೋದಾ? ಹಾಗಾದ್ರೆ ನೀವು ಸಹ ಒಮ್ಮೆ ಖಂಡಿತವಾಗ್ಲೂ ಭೇಟಿ ಕೊಡಿ. ತುಂಬಾ ಸುಂದರವಾದಂತಹ ಪ್ರೇಕ್ಷಣೀಯ ಸ್ಥಳವಾಗಿದೆ. ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.